ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ನನ್ನ ನನ್ನ ಫ್ರೆಂಡ್ಸ್ನ ಪರಿಚಯ ಮಾಡ್ಕೊಳ್ತೀನಿ. ಇವಳು ಕುಸುಮ ಅಂತ, ನನ್ನ ಬೆಸ್ಟಿ. ಹಾಗೆ ಇವನು ವಿಖ್ಯಾತ, ಅಂದರೆ ನನ್ನ ಬ್ರದರ್ ಥರನೂ ಇರ್ತಾನೆ, ಹಾಗೆ ಫ್ರೆಂಡ್ ಕೂಡ.
ಏಯ್,
ಸೊ ನೋಡಿ, ಈಗ ಇವಾಗ ಕಿಚನ್ ಇಷ್ಟು ನೀಟಾಗಿದೆ. ನಾವೆಲ್ಲ ಸೇರಿಕೊಂಡು ಯಾವ ರೀತಿ ಹಾಳು ಮಾಡ್ತೀವಿ ಅಂತ.
ತೊಳೆಯೋದೆಲ್ಲ ತೋರ್ಸೋದು ಬೇಡ.
ಸೊ ಹಾಳು ಮಾಡೋದ್ರಲ್ಲಿ ಫಸ್ಟ್ನೇ ಪೊಸಿಷನ್ ಇದು.
ಚಾರ್ಜರ್ ಐತೆ, ಚಾರ್ಜರ್.
ಸೊ ವಿಖ್ಯಾತ್ ಅವರು cooking ಲ್ಲಿ ತುಂಬ ಎಕ್ಸ್ಪರ್ಟು. ಸೊ ಅವರು ನಮಗೋಸ್ಕರ, ಅಂದರೆ ನನ್ನ ಅಮ್ಮ ಮನೆಯಿಂದ ನಮ್ಮ ಮನೆಗೆ ಬರೋಕ್ಕೂ ಮುಂಚೆ ಒಂದು ಸಲ ನಮ್ಮ ಮನೇಲಿ ಬಂದು ಮಾಡಿಕೊಡು ಅಂತ ಕೇಳಿದ್ದೆ. ಅದಕ್ಕೆ ಅವನು ನಮ್ಮ ಮನೆಗೆ ಬಂದು ಬಿರಿಯಾನಿ ಹಾಗೆ lemonchicken ಮಾಡಿಕೊಡ್ತೀನಿ ಅಂತ ಹೇಳಿ ಮಾಡಿಕೊಟ್ಟ. ಸೊ ಅದಕ್ಕೆಲ್ಲ ಯಾವ್ಯಾವ ರೀತಿ ಪ್ರಿಪೇರ್ ಆಗ್ತಿತ್ತು ಅಂತ ತೋರಿಸ್ತೀನಿ ಬನ್ನಿ. ಹಾಗೆ ಅವರಿಬ್ಬರ ಬಗ್ಗೆ ಏನು ಹೇಳಬೇಕು ಅಂತಂದರೆ, ನನಗೆ ಏನು ಕೆಟ್ಟದ್ದನ್ನು ಬಯಸದೇ ಇರುವಂಥ ಎರಡು ಜೀವಗಳು. ಅಂದರೆ ರಕ್ತ ಸಂಬಂಧ ಬಿಟ್ಟು ಹೊರಗೆ ಫ್ರೆಂಡ್ಸ್ ಅಂದರೆ ಹಾಗೆ ಅಲ್ಲ. ಅವರಿಬ್ಬರ ಬಗ್ಗೆ ಏನು ಹೇಳಬೇಕು ಅಂತಲೇ ಗೊತ್ತಿಲ್ಲ. ಒಬ್ಬೊಬ್ಬರು ಒಂದೊಂದು ಥರ. ಕುಸು ಬಗ್ಗೆ ನಾನು ಆಲ್ರೆಡಿ ಲಾಸ್ಟ್ ವೀಡಿಯೋಸಲ್ಲೆಲ್ಲ ತುಂಬ ಸರಿ ಹೇಳಿದ್ದೀನಿ. ಇನ್ನು ವಿಖ್ಯಾತ್ ಅಂತಂದರೆ ಇವನು ನನ್ನ ವರ್ಕ್ ಪ್ಲೇಸಲ್ಲಿ ಪರಿಚಯ ಆಗಿದ್ದು, ಅಂದರೆ ನನಗಿಂತ ತುಂಬ ಚಿಕ್ಕವನು. ಆದರೆ ಅವನು ಕೊಡೋ ಸಜೆಷನು, ಅವನು ಹೇಳೋ ಇದೆಲ್ಲ, ಅವ್ನು ತೊಗೊಂಡಿರೋ ಅವ್ರ ಮನೇಲಿ ಜವಾಬ್ದಾರಿ ಎಲ್ಲ ನೋಡಿದ್ರೆ ಅವ್ನು ನಮಗಿಂತನೂ ಫುಲ್ಲು ದೊಡ್ಡೋನ್ ಥರನೇ ಥಿಂಕ್ ಮಾಡ್ತಾನೆ. ಅವ್ರ ಮನೇಲಿ ಪಾಪ ಅವ್ರ ತಂದೆ ಇಲ್ಲ, ಅವ್ರ ತಾಯಿ ಹಾಗೆ ತಂಗಿ ಇಬ್ಬರನ್ನೂ ಇವನೇ ನೋಡಿಕೊಂಡು ಫುಲ್ ಅವ್ರ ಫ್ಯಾಮಿಲಿ ಜವಾಬ್ದಾರಿನೂ ಕೂಡ ಅವನೇ ವಹಿಸ್ಕೊಂಡಿದ್ದಾನೆ.
ಅಲ್ಲಿ ಆಫ್ ಮಾಡಲ್ಲಿ, ಅಲ್ಲೇ ಆಫ್ ಮಾಡು.
ಸೊ ಗ್ರೇಟ್ ಅಲ್ಲ, ಇಷ್ಟು ಚಿಕ್ಕ ವಯಸ್ಸಿಗೆ, ಅಂದರೆ ಅವ್ನಿಗಿನ್ನೂ ಟ್ವೆಂಟಿ ಟೂ ಅಷ್ಟೇ. ಸೊ ಇಷ್ಟು ಚಿಕ್ಕ ಏಜ್ಗೆ ಅಷ್ಟೆಲ್ಲ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಅವನ ಜವಾಬ್ದಾರಿ ನಿಭಾಯಿಸ್ತಾನೆ.
ನೆಕ್ಸ್ಟ್ ಏನು ಕಟ್ ಮಾಡ್ತೀರಾ?
ಒಳ್ಳೆ ಶೈಯಿಂಗ್ ಅವನಿಗೆ. ನಮ್ಮ ಯೂಟ್ಯೂಬ್ಗೆ ತುಂಬ ಸಪೋರ್ಟ್ ಮಾಡ್ತಾನೆ.
ಎಲ್ಲ ಹಿಂಗೆ ಹಚ್ಕೊಂಡಿದ್ದೀವಿ ನಾವು.
ಎನಿ ಸೆಟ್ಟಿಂಗ್ಸ್ ಇರಲಿ, ಏನೇ ಪ್ರಾಬ್ಲಮ್ ಆಯಿತು ಅಂದರೆ ಅವನ್ನೇ ನಾವು ಕೇಳೋದು.
ಎಲ್ಲ ತೋರಿಸ್ಬೇಕು.
ಇನ್ನು ಕುಸು ಬಗ್ಗೆ ಹೇಳೋದು ಅಂದರೆ ಅವಳ ಬಗ್ಗೆ ಹೇಳೋಕ್ಕೆ ವರ್ಡ್ಸ್ಗಳೇ ಸಾಕಾಗಲ್ಲ.
ಮಾಡೋ ಕೆಲಸ ಫಸ್ಟ್ ಮಾಡು.
ನನಗಂತೂ ಅವಳಿಗೆ ತುಂಬ ಹೆಲ್ಪ್ ಮಾಡ್ತಾಳೆ.
ನಾನು ನಿಂತೀನಿ, ನೀನು ಒಂದು ನಾನು ವಿಡಿಯೋ ಮಾಡ್ತೀನಿ.
ನನಗೆ ಏನೇ ಆದರೂ ಸರಿ, ಕಷ್ಟ ಆದರೂ ಸರಿ, ಸುಖ ಆದರೂ ಸರಿ, ಅವಳು ಏನೇ ತೊಗೊಂಡ್ರು ಅದ್ರಲ್ಲಿ ನನಗೂ ಒಂದು ಪಾಲು ಅನ್ನೋ ಥರ ತಗೊಬರ್ತಾಳೆ. ಅದ್ರ ಜೊತೆಗೆ ನನ್ನ ಪುಟಾಣಿಗೂ ಕೂಡ. ಯಾರು ಇವಾಗ ಅವ್ರನ್ನ ಅವ್ರು ನೋಡ್ಕೊಳ್ಳೋದೇ ಆಗುತ್ತೆ. ಅಂಥದ್ರಲ್ಲಿ ನನಗೆ ಈಗಿನ ಇದರಲ್ಲಿ
ಅದೇ ತಿರ್ಗಾಡ್ತಿದ್ದೀರ ಕೈ.
ಅವನಿಗೂ ತೊಗೊಂಡು ನನಗೂ ತೊಗೊಬರ್ತಾಳಲ್ಲ, ಯಾರು ತಾನೇ ಸುಮ್ಮನೆ ವೇಸ್ಟಾಗಿ ಅಮೌಂಟ್ ಪೇ ಮಾಡ್ತಾರೆ ಹೇಳಿ?
ಮೊಸರು ಹಾಕಿ ಸ್ವಲ್ಪ.
ಅಂದರೆ ಅವಳು ಮಾಡ್ತಾಳೆ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಸಾಕಾ?
ಹ್ಞೂ,
ಅದಕ್ಕೆಲ್ಲ ಬೆಲೆ ಕಟ್ಟೋಕ್ಕೆ ಆಗಲ್ಲ.
ಸಾಕು ಸಾಕು ಸಾಕು, ಬಿರಿಯಾನಿ.
ಸ್ವಲ್ಪ
ಸೊ ಇವಾಗ ಇಲ್ಲಿ ಬಿರಿಯಾನಿಗೆ ಎಲ್ಲ ರೆಡಿ ಆಗ್ತಿದೆ.
ಇದು ಬೆಳ್ಳುಳ್ಳಿ ಪೇಸ್ಟ್. ಹ್ಞೂ.
ನಾನು ತುಂಬ ದಿನ ಆಯಿತು ವೀಡಿಯೋಸ್ ಬಿಟ್ಟು. ಆಲ್ರೆಡಿ ಇನ್ನು ಒನ್ ಡೇ ಹೋದರೆ ಒನ್ ವೀಕ್ ಆಗೋಗುತ್ತೆ.
ಆಯ್ತು, ಎಣ್ಣೆ ಕಮ್ಮಿನಾ?
ಏನು ಥಿಂಕ್ ಮಾಡಬೇಡಿ. ಸೊ ನಾನು ಸ್ವಲ್ಪ ಪುಟಾಣಿ ಕಡೆ ಕೇರಿಂಗ್ ಸ್ವಲ್ಪ ಜಾಸ್ತಿ ಇದ್ದಿದ್ದರಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ವೀಡಿಯೋ ಬಿಡ್ತೀನಿ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ Please like ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಸಪೋರ್ಟ್ ನಮಗೆ ಬೇಕು ಅಂತ ಕೇಳ್ಕೊಳ್ತಾ, ಹಾಗೆ ನನಗೆ ಈಗ ಸಪೋರ್ಟ್ ಮಾಡ್ತಾ ಇರೋರ್ಗೂ ಕೂಡ ಧನ್ಯವಾದಗಳು ತಿಳಿಸ್ತಾ, ಪ್ಲೀಸ್ ಎಲ್ಲರೂ ವಿಡಿಯೋ ಫುಲ್ ನೋಡಿ,
ಇಲ್ಲಿ ನೋಡಿ.
ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಏನಾಯ್ತು? ಏ, ಸುಮ್ಮನೆ ಬರಲ್ಲ. ಅಯ್ಯೋ, ಹ್ಞೂ, ಮೊಸರು ಯಾವಾಗ ಹಿಂಗೆ ಇಟ್ಕೊಂಡು.
ಹಾಗೆ ಇದ್ರಲ್ಲಿ ನೋಡ್ತಿರೋ ನೀವು ರೆಸಿಪಿ ಕೂಡ ನಿಮ್ಗೆ ಇಷ್ಟ ಆದರೆ ಟ್ರೈ ಮಾಡಿ. ನಾವು ಟೇಸ್ಟ್ ಮಾಡಿದಾಗ ತುಂಬ ಚೆನ್ನಾಗಿತ್ತು.
ಮನೆಗಿಲ್ಲ.
ಅವನು ಕ್ಯಾಂಟೀನಲ್ಲಿ ವರ್ಕ್ ಮಾಡ್ತಾ ಇದ್ದಿದ್ದರಿಂದ ಅವನಿಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದ್ರಲ್ಲಿ ತುಂಬ ಇದೆ. ನನ್ನ ಪುಟಾಣಿ ಬೇರೆ ಎದ್ಬಿಟ್ರು ಇದೇ ಟೈಮ್ಗೆ. ಸೊ ಅವಳನ್ನ ಈಗ ಮತ್ತೆ ಮಲಗಿಸ್ಬಿಟ್ಟು ಮತ್ತೆ ವಾಯ್ಸ್ ಓವರ್ ಸ್ಟಾರ್ಟ್ ಮಾಡಿದ್ದೀನಿ. ನಾನು ತುಂಬ ಜೋರಾಗಿ ಮಾತಾಡೋಕ್ಕಾಗಲ್ಲ, ಯಾಕೆಂದರೆ ಅವಳು ಎದ್ದು ಬಿಡ್ತಾಳೆ ಅಂತ ಸ್ವಲ್ಪ ನಿಧಾನಕ್ಕೆ ಮಾತಾಡ್ತೀನಿ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಪ್ಲೀಸ್, ವಾಯ್ಸ್ ಕಮ್ಮಿ ಇದ್ದರೆ. ಹಾಗೆ ನಾನು ವಿಕ್ಕಿ ಬಗ್ಗೆ ಹೇಳೋದಾದರೆ, ನನ್ನ ವರ್ಕ್ ಪ್ಲೇಸಲ್ಲಿ ಅವನು ಪರಿಚಯ ಆದಂಥ ಮೋಸ್ಟ್ ಬೆಸ್ಟ್ ಪರ್ಸನ್ ಅಂತ ಹೇಳ್ಬೋದು. ಯಾಕೆಂದರೆ ನನಗೆ ತುಂಬ ಹೆಲ್ಪ್ ಮಾಡ್ತಿದ್ದ. ನಾನು ಪ್ರೆಗ್ನೆಂಟ್ ಟೈಮಲ್ಲಿ ನಾನು ಮಾಡಬೇಕಾಗಿರೋ ವರ್ಕೆಲ್ಲ ಪಾಪ ಅವ್ನು ಮಾಡಿಕೊಡ್ತಿದ್ದ. ಅಲ್ಲಿರೋರೆಲ್ಲ ಮಾಡ್ತಿದ್ರು, ಬಟ್ ಅದ್ರಲ್ಲಿ ಒಂದು ಸ್ಟೆಪ್ಪು ಇವನು ಜಾಸ್ತಿ ಮಾಡ್ತಿದ್ದ. ಅದು ಆಮೇಲೆ ಸ್ವಲ್ಪ ಅಲ್ಲಿ ವರ್ಕ್ ಅವನು ಬಿಟ್ಬಿಟ್ಟ. ಅದಾದಮೇಲೂ ಕೂಡ ನಮ್ಗೆ ಅವನು ಟಚಲ್ಲೇ ಇದ್ದಾನೆ. ಸೊ ಅಂದರೆ ಫ್ರೆಂಡ್ಸ್ ಅಂದರೆ ಹಾಗೆ ಅಲ್ಲ, ಎಲ್ಲೇ ಹೋದ್ರು ಎಷ್ಟೇ ವರ್ಷ ಆದರೂ ಫ್ರೆಂಡ್ಶಿಪ್ ಬಾಂಡ್ ಅದು ಎಂಡ್ ಆಗೋದೇ ಇಲ್ಲ. ಎಲ್ಲರ ಲೈಫಲ್ಲೂ ಒಂದು ಹುಡುಗ ಒಂದು ಹುಡುಗಿ ಫ್ರೆಂಡ್ಸ್ ಇದ್ದೇ ಇರ್ತಾರೆ. ಅದು ಕೆಲವರು ಬೇರೆ ಥರನೂ ಥಿಂಕ್ ಮಾಡ್ತಾರೆ ಅವ್ರು ನೋಡಿದ್ರೆ, ಬಟ್ ನಮ್ಮ ಲೈಫಲ್ಲಿ ಆ ಥರ ಆಗೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನಾವು ಬೇರೆ ಥರ ಥಿಂಕ್ ಮಾಡೋಕ್ಕೇ ಆಗಲ್ಲ. ಯಾಕೆ ಅಂದರೆ ಅವನು ತುಂಬ ಅಂದರೆ ತುಂಬ ಚಿಕ್ಕವನು. ಹಾಗೆ ನಾನು ನನ್ನ ಪ್ರಕಾರ ಅವನು ನನ್ನ ತಮ್ಮ ಹೇಗೋ ಅವನು ಹಾಗೆ. ಸೊ ಅದರಿಂದ ನಮ್ಮ ಮನೇಲಿ ಎಲ್ಲರೂ ಅವನ್ನ ಅದೇ ಥರ ಫೀಲಲ್ಲಿ ನಮ್ಮ ಮನೆಗೆ ಬಂದು ಅಷ್ಟೇ ಫುಲ್ಲು ರೇಗಿಸ್ಕೊಂಡ್ರು ಅವನ್ನ.
ಎಷ್ಟು ರೇಗಿಸ್ತೀವಿ ಅಂತ ಅಂದರೆ ಹೇಳೋಕ್ಕೆ ಆಗಲ್ಲ. ಫುಲ್ಲು ಅವನು ಇರೋ ತನಕ ಟೈಮ್ ಫುಲ್ಲು ಬರೀ ನಗ್ತಾನೆ ಇರ್ತೀವಿ ನಾವು ಅವನ್ನ ರೇಗಿಸ್ಕೊಂಡು. ಆದರೂ ಪಾಪ ಅವನು ಏನೂ ಬೇಜಾರು ಮಾಡ್ಕೊಳ್ಳೋದಿಲ್ಲ, ಅವನು ಕೂಡ ಹಾಗೆ ನಮ್ಮನ್ನು ರೇಗಿಸ್ತಿರ್ತಾನೆ. ಆದರೆ ಸ್ವಲ್ಪ ನಾಚಿಕೆ ಜಾಸ್ತಿ ಅವನಿಗೆ. ನಾವೆಲ್ಲ ಮೂರು ಜನ ಸೇರಿಕೊಂಡು ಬಿರಿಯಾನಿ ಹಾಗೆ ಲೆಮನ್ ಚಿಕನ್ನ ರೆಡಿ ಮಾಡಿದ್ದು. ಅವನೇ ಮಾಡ್ತೀನಿ ಅಂತ ಬಂದು ಅವನಿಗೆ ಫುಲ್ಲು, ನಮ್ಮನೇಲಿ ಫಸ್ಟ್ ಟೈಮ್ ಅಲ್ವಾ, ಸೊ ಅದರಿಂದ ಅವನಿಗೆ ಫುಲ್ ಐಟಮು ಸಿಗ್ತಿರಲಿಲ್ಲ. ಹಾಗೆ ಅವನಿಗೊಂಥರ ನಾಚಿಕೆ ಇದ್ದೇ ಇರುತ್ತಲ್ಲ, ಬೇರೆಯವ್ರ ಮನೆಗೆ ಬಂದು ಮಾಡ್ತಿದ್ದೀವಿ ಅಂತ ಅಂದರೆ.
ಫಂಕ್ಷನ್ ಮಾಡ್ತಾರೇನೋ.
ಆದ್ದರಿಂದ ನಾವಿಬ್ಬರು ಸೇರಿಕೊಂಡು ನಾನು ಕುಸು ಕುಸು ಬರ್ತಾಳೆ ಅನ್ನೋ ಐಡಿಯಾ ನಮಗಂತೂ ಇರಲಿಲ್ಲ.
ನಾನು ಎಲ್ಲಿಡ್ಲಿ ಅಂತ.
ಫಸ್ಟು ವಿಕ್ಕಿ ನಾವು ಪ್ಲ್ಯಾನಿಂಗಲ್ಲಿದ್ದಿದ್ದು, ಆಮೇಲೆ ಕುಸು ಜಾಯಿನ್ ಆಗಿದ್ದು. ಸೊ ಅವಳು ಬಂದಿದ್ದು ಕೂಡ ನಮಗಂತೂ ಫುಲ್ ಖುಷಿ ಆಯಿತು.
ಅದೇ
ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ನಾವು ರೆಡಿ ಮಾಡೋಷ್ಟರಲ್ಲಿ ಎಷ್ಟು ಟೈಮ್ ಆಯಿತು ಗೊತ್ತಾ?
ಅಷ್ಟೇ ಮತ್ತೆ.
ತುಂಬ ಟೈಮ್ ಆಯಿತು. ನಾವು ಕಾಲು ಎಳ್ಕೊಂಡು
ಚಿನ್ನಿ, ಏನೋ ಎರಡು ಹೆಸರು ನೋಡ್ತೀನಿ. ಚಿನ್ನಿ, ದೊಡ್ಡ ಚಿನ್ನಿ, ದೊಡ್ಡ ಚಿಕ್ಕ
ಆಟಾಡ್ಕೊಂಡು ಮಾಡೋ ಅಷ್ಟರಲ್ಲಿ ತುಂಬ ಟೈಮ್ ಹಿಡೀತು. ಎಲ್ಲರೂ ವೆಯ್ಟ್ ಮಾಡ್ಕೊಂಡು ಹೊಟ್ಟೆ ಹಸ್ಕೊಂಡು
ಹಾಕಿ ಅದನ್ನೇನು ತಿರ್ಗಿಸ್ತೀರಾ? ಅದೇ ಮತ್ತೆ.
ತಿಂದಿದ್ದು. ಅದು ಸಖತ್ತಾಗಿತ್ತು, ತುಂಬ ಟೇಸ್ಟು.
ಇದರಲ್ಲಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ, ಹಸಿಮೆಣಸಿನಕಾಯಿ, ಚಕ್ಕೆ, ಲವಂಗ, ಏಲಕ್ಕಿ ಇಷ್ಟು ಹಾಕಿದ್ದೀನಿ.
ನಿನ್ ನಿಮ್ಗೆ ಹೇಳ್ ಹೇಳ್ಬೇಕಲ್ಲ.
ಇದರಲ್ಲಿ ಕೆಲವೊಂದು ಪಾರ್ಟ್ ಮಿಸ್ ಆಗಿರ್ಬೋದೇನೋ ಗೊತ್ತಿಲ್ಲ ನನಗೆ.
ಏಲಕ್ಕಿ,
ಚಕ್ಕೆ, ಲವಂಗ.
ಆದರೆ ಇದರಲ್ಲೆಲ್ಲ ಫುಲ್ ರೆಸಿಪಿ ಇದೆ ಅನಿಸುತ್ತೆ.
ಎಲ್ಲ ಹಾಕಿ ಟೇಸ್ಟ್ ಮಾಡಿ ಅದಕ್ಕೆ ಅಲ್ಲಿ ವಾಪಸ್ ಚಕ್ಕೆ ಲವಂಗ ಇದು ಆಗ್ತವೆ.
ಪ್ಲೀಸ್ ಎಲ್ಲರೂ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ.
ಮತ್ತೆ ಹೇಳೋ ಅವಶ್ಯಕತೆ ಏನಿತ್ತು ಇವಾಗ?
ಸುಮ್ಮನೆ ನಿಂತಿರಲ್ಲ.
ಅಲ್ಲ, ಎಲ್ಲ ಫಸ್ಟ್ ಇಂಗ್ರೀಡಿಯೆಂಟ್ಸ್ ವಿಡಿಯೋ ಮಾಡ್ತಾರೆ.
ನನಗಂತೂ ತುಂಬ ಇಷ್ಟ ಆಯಿತು, ನಮ್ಮ ಮನೇಲಿ ಎಲ್ರಿಗೂ.
ಏನೇನು ಏನ್ ಅವ್ರಿಗೆ ಒಂಚೂರು ವಿಡಿಯೋಸ್ ಐಡಿಯಾನೇ ಕೊಡಲ್ಲ ನೀವು, ಸುಮ್ಮನೆ ಫ್ಲಾಪ್ ವಿಡಿಯೋ.
ನಿಮಗೂ ಇಷ್ಟ ಆಗುತ್ತೆ.
ಅಡುಗೆ ಮಾಡೋದೇ ಕೊಡ್ತಾ ಇಲ್ಲ, ಸುಮ್ಮನೆ ಹಂಗೆ ಮಾಡ್ತಾ ಇರೋದು.
ಏನಪ್ಪ ಮಾಡಿ. ನಾನು ಏನಾದ್ರು ಹೇಳಿದ್ರೆ Sowmya ಬೈಯಲ್ಲ, ನೀನ್ ಬೈತೀಯ ಅಂದ್ರೆ ಯಾಕೆ? ಪಾತ್ರೆ ಜಾರ್ಕೊಂಡ್ ಬರ್ತಾ ಇದೆಯಾ ಕಂದ? ಎಲ್ಲ ಸೀದೋಯ್ತಾ ಅನಿಸ್ತದೆ ನನಗೆ. ಹ್ಮ್ ಓದಿ ಬಿಡಿ, ಆಯ್ತು. ನೆಕ್ಸ್ಟ್ ಹಾಕಿ, ಸೀದೋಗುತ್ತೆಲ್ಲ ಇಲ್ಲಾಂದ್ರೆ.
ಇಲ್ಲಿ ಎಲ್ಲ ಥರ ಐಟಮ್ಸು, ಅಂದರೆ ಬಿರಿಯಾನಿಗೆ ಏನೇನು ಬೇಕೋ ಅವನ ಎಲ್ಲ ಥರ ಐಟಮ್ಸು ಹಾಕಿದ್ದಾನೆ.
ವಿನಿಗರ್ ಎಕ್ಸ್ಟ್ರಾ ಕಟ್ ಮಾಡಿ ಇಟ್ಕೊಂಡು.
ಅಂದರೆ ಅವನು ಸ್ಪೆಷಲಾಗಿ ಏನು ಮಾಡ್ತಾನೆ ಅಂದರೆ, ಆ ಚಿಕನ್ನ ಹಾಕೋಕ್ಕೂ ಮುಂಚೆ ವಾಶ್ ಮಾಡಾದ್ಮೇಲೆ ಅದನ್ನು ಮಿಕ್ಸ್ ಮಾಡಿದ ಐಟಮ್ ತೋರಿಸಿದ್ನಲ್ಲ, ಆ ಮಿಕ್ಸ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಡ್ತಾನೆ.
ಹಾ, ನಮ್ಗೆ ಮಾಡ್ತೈತೆ, ಹೇಳಕ್ಕಾಗಲ್ಲ.
ಅದು ಸ್ವಲ್ಪ ಬೇರೆ ಥರ ಟೇಸ್ಟು ಸಿಗುತ್ತೆ ಆ ಮಸಾಲೆ ಮಿಕ್ಸ್ ಮಾಡಿ ಇಟ್ಟಿರೋದ್ರಿಂದ. ಆಮೇಲೆ ಟೊಮೊಟೊ ಗ್ರೈಂಡ್ ಮಾಡ್ತಾನೆ ಸಪ್ರೇಟಾಗಿ. ಆ ಗ್ರೈಂಡ್ ಮಾಡಿ ಹಾಕೋದ್ರಿಂದನೂ ಅದು ಸ್ವಲ್ಪ ಜಾಸ್ತಿ ಬೇರೆ ಥರ ಟೇಸ್ಟ್ ಸಿಗುತ್ತೆ.
ಸುಮ್ಮನೆ.
ನಾನು ನೋಡಿದ್ರೆ ಇನ್ನೂ ಟೆನ್ಷನ್.
ಇನ್ನು ಕುಸು ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗಿ ನೈನ್ ಇಯರ್ಸ್ ಆಗಿದೆ. ಬಟ್ ನೈನ್ ಇಯರ್ಸ್ ಮುಂಚೆ ನಾವು ಫ್ರೆಂಡ್ಸ್ ಅಂತ ಅಂದರೆ ಹಾಯ್ ಬಾಯ್ ಅಷ್ಟೇ ಇದ್ದು, ಈಗ ತ್ರೀ ಇಯರ್ಸಿಂದ ನಾವು ತುಂಬ ಕ್ಲೋಸ್ ಬೆಸ್ಟ್ ಫ್ರೆಂಡ್ಸ್ ಆಗಿದ್ದು. ಇನ್ನು ವಿಖ್ಯಾತ್ ಬಂದು two two and half years ಆಗಿದೆ ಅವನು ನಾನು ಪರಿಚಯ ಆಗಿ.
ಆಮೇಲೆ ಪೇಸ್ಟ್ ಹಾಕದಾ? ಮಾಡು ಬಂದರೆ ನಾನು ಓಕೆ.
ನಾವು ವರ್ಕ್ ಮಾಡೋ ಪ್ಲೇಸಲ್ಲಿ ಅವನು, ನಾವು ಆದಮೇಲೆ ಅವನು ಹೊಸ್ದಾಗಿ
ವಿಕ್ಕಿ ಮಾಡಿ ಡೈರೆಕ್ಟ್ ಮೆಸೇಜ್ ಹಾಕ್ತೀನಿ.
ನಮ್ಮ ಫೋನ್ ನಂಬರ್
ಬಂದು ಜಾಯ್ನ್ ಆಗಿದ್ದಿದ್ದು ಹುಡುಗ.
ಈಗ.
ಅಲ್ಲ, ಅಡಿಗೆ
ಸೊ ಅಲ್ಲಿಂದ ಸ್ಟಾರ್ಟ್ ಆಗಿದೆ ಫ್ರೆಂಡ್ಶಿಪ್.
ಏನಾರು ಆರ್ಡರ್ ಇದ್ರೆ ಈ ನಂಬರ್ ಫೋನ್ ಮಾಡಿ ಅಂದ್ಬಿಟ್ಟು.
ನೋಡೋಣ ಎಲ್ಲಿ ತನಕ ಇರುತ್ತೆ ಅಂತ ಗೊತ್ತಿಲ್ಲ. ಯಾಕೆಂದರೆ ಅವರು ನೇಟಿವ್ ಬಂದು ಮಂಗಳೂರು. ಮಂಗಳೂರು ಆಗಿದ್ದರಿಂದ ಅವರು ಅಲ್ಲಿಗೆ ಹೋಗ್ಬೋದು, ಆದರೂ ನಮ್ಮ ಫ್ರೆಂಡ್ಶಿಪ್ ಎಂಡ್ ಆಗಲ್ಲ ಅಂದ್ಕೊಂಡಿದ್ದೀನಿ. ಇನ್ನು ಕುಸು ಬಂದು ಮಂಡ್ಯ ಕಡೆಯವರು. ಸೊ ನಾವು ಬೆಂಗಳೂರು. ಮಂಡ್ಯ ಬೆಂಗಳೂರು ಏನು ತುಂಬ ದೂರ ಅನ್ಸಲ್ಲ, ಇಲ್ಲೇ ಇರ್ತೀವಿ.
ಹಾಂ, ಅಷ್ಟೇ. ಅದಕ್ಕೀಗ ಇದು
ಅವ್ರು ತುಂಬ ದೂರ ಹೋಗೋಕ್ಕೆ ಸಾಧ್ಯನೇ ಇಲ್ಲ, ಯಾಕೆಂದರೆ ಅವರು ಹಸ್ಬೆಂಡ್ ಮಾಡೋ ವರ್ಕು ಇಲ್ಲೇ ಇರೋದ್ರಿಂದ. ಸೊ ಅವರು ಇಲ್ಲೇ ಇರ್ತಾರೆ. ನಮ್ಮ ನಾವು ಬಂದ್ರಿಂದ ನಮ್ಮದು ನೇಟಿವು ಇದೆ, ಎಲ್ಲೋದು ಇಲ್ಲ, ನಾವು ಬೆಂಗಳೂರಲ್ಲೇ ಇರ್ತೀವಿ, ಎಲ್ಲೂ ಬೇರೆ ಕಡೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ತುಂಬ ಲೆಂತಿ ಅನಿಸ್ತಿದೆಯಾ ವಿಡಿಯೋ? ಏನು ನಿಮ್ಗೆ ಅನಿಸಿಕೆಗಳನ್ನ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಪ್ಲೀಸ್ ತಿಳಿಸಿ ಅಂತ ಕೇಳ್ಕೊತೀನಿ. ಏನಾದರೂ ಚೇಂಜಸ್ ಮಾಡಬೇಕಾ ನನ್ನ ವೀಡಿಯೋಸಲ್ಲಿ? ಬನ್ನಿ, ಬಿರಿಯಾನಿ ಹಾಗೆ lemonchicken ಯಾವ ರೀತಿ ರೆಡಿ ಆಗುತ್ತೆ ಅಂತ ನೋಡೋಣ.
ಏ, ಜಾಸ್ತಿ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ. ಒಂದು ಪ್ಲೇಟ್ ತಿನ್ನೋಣ. ಬೆಳ್ಳಿ ನೋಡಿ, ಇದ್ರಲ್ಲಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಬೆಂದೈತಾ? ಹ್ಮ್ ಅಲ್ಲ, ತಿನ್ನೋಡಿ ಬೆಂದೈತಾ ಅಂತ. ಹ್ಮ್ ಈ ಬಿರಿಯಾನಿ ಒಂದ್ಸತಿ ಮಾಡಿದ್ರೆ ಸಖತ್ತಾಗಿತ್ತು. ಅದನ್ನ ಮಾಡಿ ಅಂದ್ರೆ ಹ್ಮ್ ನನಗೆ ಮಾಡಕ್ ಬರಲ್ಲ, ಹೇಳ್ಕೊಡ್ತೀನಿ. ತಿನ್ನೋಡಿ. ಅಲ್ಲಲ್ಲ, ಉಪ್ಪು ಉಪ್ಪು ಸ್ವಲ್ಪನೇ ಹಾಕೋದು.
ಖಾರ ತಿಂತಾರ ಅನ್ಸುತ್ತೆ. ಇಲ್ಲ, ಹಾಕಿ, ಅವಳು ತಿಂತಾಳೆ. ಆಮೇಲೆ ಸ್ವಲ್ಪ ಕಡಿಮೆ ಆಗುತ್ತೆ. ಇದು ಇದು ಪೇಸ್ಟ್ ಹಾಕ್ಬೇಕಾ? ಈಗ ಹಾಕ್ಲಾ? ಹಾಂ, ಹಾಕ್ಲಾ? ವಿಡಿಯೋ ಹಾಕ್ಬೇಕಾ ನೋಡಪ್ಪ. ಹಾಕ್ಬೇಕು ನೋಡಪ್ಪ. ಯೂಟ್ಯೂಬಲ್ಲಿ ಬರ್ತಾ ಇದೆ. ಫುಲ್ ಕ್ಲಾರಿಟಿ ಫೋನ್ ತಗೋತೀನಿ. ಬಿರಿಯಾನಿನ ಗಮ್ಮಂತೈತೆ. ಆ ಕಡೆ ಚಿಕನ್ ಏನು ಗಮ್ಮಂತ ಇಲ್ಲ.
ಇಲ್ಲ, ಇದು ನಾನು ಇವರು
ಹಾಂ, ಓಕೆ, ಬೇಡ ಅಂದ್ರ
ಇವರು lemonchicken.
ಹಾಂ
ನಾನು ಮಾಡೋದು
ಇನ್ಸರ್ಟ್ ಮಾಡ್ತೀರಾ?
ಹ್ಮ್ ಎಲ್ಲ ಆಡಿದ್ಯಾ?
ಒಂದು ಪ್ಲೇಟ್ ಕೊಡ್ಲಾ ಚಿಕನ್? ಹಾಂ, ಫುಲ್ ಚಿಕನ್ ನೆಂದಿದೆ, ಬಟ್ ಅದಕ್ಕಿನ್ನ ಇದ್ರಲ್ಲಿ ಇಡಬೇಕು ಅನ್ಸುತ್ತೆ. ಅದಕ್ಕೆ ಕೊಡ್ತೀನಿ. ಅಲ್ಲ, ಫಸ್ಟ್ ಅಷ್ಟೊತ್ತಿಂದ ಬಂದು ಬಿರಿಯಾನಿ ರೆಡಿ ಮಾಡ್ತಾರೆ. ನಾನು ಲೇಟೆಸ್ಟ್ ಮಾಡ್ಕೊಂಡು
ಏ ಇಲ್ಲ, ಗೋಲ್ಡ್ ಇಲ್ಲ, ಗೋಲ್ಡ್ ತಾನೆ ಇಲ್ಲಿ ತಾನೆ ಲೆವೆನ್. ಹಾ, ಎಲ್ಲಿ ತಿಳ್ಕೊಂಡ್ರಿ? ಅಲ್ಲಿ ಕಂಡಿದ.
Fire burning me. Fire burning me. Yeah. Fire
ಅಯ್ಯೋ, ನೆನ್ನೆ ಏಕೆ ರಿಪೇರಿ ಮಾಡೋದು ಬಂದ್ಬಿಟ್ಟು ಎಲ್ಲ ಬಿಟ್ಬಿಟ್ಟು ಗಾಡಿ ಮಾಡಿ ಮನೆಗೆಲ್ಲ.
burning me.
Fire
burning me. Fire burning me.
ಖಾರ ಖಾರ ಕಡಿಮೆ ಇದೆ.
ಈಗ
Burning me. And the fire drops the coal of my heart.
ಏನಿದು ಏಲಕ್ಕಿ ಇವಾಗ?
And the fire drops the
ಈ ತರ ಬುಡ ಎಲ್ಲ ಬಿಡೋಂಗಿಲ್ಲ. ಓ, ಏನು ಅಡುಗೆ ಮಾಡಕ್.
of my
ಇದು
ನಾನು ಬಿರಿಯಾನಿ ಮಾಡ್ಕೊಡ್ತೀನಿ ಎಲ್ಲಿಗೆ?
ಮಾಡ್ಕೊಳ್ಳಿ. ಅಲ್ಲಿ ಪಾತ್ರೆ
ಹ್ಮ್ ಓಂ ಶಕ್ತಿ ದಯವಿಟ್ಟು ಇಲ್ಲ
ಎರಡು ಕೈಯಲ್ಲಿ
ಹಂಗೆ
ಸೂಪರ್ ಆಗಿದೆ. ಬನ್ನಿ ಅತ್ತೆ ಅತ್ತಿ ಮತ್ತೆ ನೀವು ಆಮೇಲೆ ಹ್ಮ್
ಕೊಡಲ್ಲ.
ಇಲ್ಲಿ ಕೊಡ್ತಾಕಲ್ಲ ಹಾಕಿದ್ದೀನಿ ಮತ್ತೆ.
ಖಾರನೇ ಇಲ್ಲ ಅದು.
ಇವರಲ್ಲ ಅವರಲ್ಲ
ಹೌದಾ? ಗೊತ್ತಿಲ್ಲ ನಂಗೆ.
ನನಗೆ ಗೊತ್ತಿಲ್ಲ, ನಿಮ್ಮ ಮನೆ ಪ್ರಕಾರ ಹಾಕಿದ್ದು
ಕುಕ್ಕರ್ಗೆ ಎಷ್ಟು ನೀರು ಹಾಕಿ ಅಷ್ಟೇ ನೀರು ಹಾಕ್ಬೇಕು ಅಷ್ಟೇ. ನೀರೇನು ಸಪ್ರೇಟಾಗಿ ಅದಕ್ಕೆ ಇದಕ್ಕೆ ಕುಕ್ಕರ್ಗಿಂತ ಇದ್ರಲ್ಲಿ ಇನ್ನೂ ಕಡಿಮೆ ನೀರು ಹಾಕಿದ್ರು ಬೇಯುತ್ತೆ.
ಹಾಕಿ ಆಯ್ತು. ಹೌದಾ?
ಪಾತ್ರೆ ಎಲ್ಲ ಸ್ಟೀಮ್ ಆಗಿ ಬೆಳೆದು ಇಟ್ಕೊಂಡು ಏನು ಬಂದ್ರೆ ಎಷ್ಟಕ್ಕೆ ನೋಡೆ.
ಅಂದಾಜಲ್ಲಿ ಹಾಕ್ತೀರಾ?
ಅಯ್ಯೋ దేవుడా, ನನ್ಗೆ ಏನ್ ಗೊತ್ತು ಬಂಗಾರು, ಎಷ್ಟಕ್ಕೆ ಹಾಕ್ತೆ? ಒಂದ್ಸರಿ ಹಾ, ಒಂದ್ಸರಿ ಎಷ್ಟು ಎಂಟು ಲೋಟ ನೀರು ಹಾಕ್ಬೇಕು ಆಯ್ತಾ? ಎಂಟು ಲೋಟ ಆಯ್ತಾ? ಇಲ್ಲಮ್ದು ಹಾ ಮಾಡಿದ್ರು ಏನ್ ಬೆರಳಿಟ್ಟು ನೋಡಕ್ಕಾಯ್ತದ ಬಂಗಾರ, ಕಾದೋಗಿರುತ್ತೆ ಕಣಿಚಿರಿ. ಹ್ಮ್ ಸಾಕು ಬಿಡು.
ಹೆಂಗೆ ಹೆಂಗೆ
ಹೆಂಗೆ ಹೆಣ್ಣು ಬಿಟ್ಟದು ಅಷ್ಟೇ. ಕೈ ಇಟ್ಟು ನೋಡಿದ್ರೆ ಇಷ್ಟು ಬರ್ಬೇಕು ನೀರು, ಅವಾಗ ಕರೆಕ್ಟಾಗಿದೆ ಅಂತ.
ಫುಲ್ ಕೆಳಗಡೆ ಇಟ್ಟಾನ ಇಲ್ಲ ಅಕ್ಕಿಗಿಂತ ಮೇಲೆ?
ಅಕ್ಕಿಗಿಂತ ಅಕ್ಕಿಗೆ ಪಾತ್ರೆ ಅಕ್ಕಿ ಬೇರೆ ಕೈ ಇರ್ಬೇಕು ಇಷ್ಟು, ಅವಾಗ ಸರಿ ಇದೆ.
ಅಕ್ಕಿ ಮೇಲೆ. ಇವಾಗ ಅಕ್ಕಿ ಇಷ್ಟೈತೆ, ನಾನು ಇಲ್ಲಿವರೆಗೂ ಇರ್ಬೇಕಾ?
ಹ್ಮ್ ಇದೆಲ್ಲ ಹಿಂಗಿಟ್ಟು ಓಕೆ ಕಣೆ, ಫುಲ್ ಎಷ್ಟು ಎಷ್ಟು ಕೈ ಇಷ್ಟು ಬಂದ್ರೆ ಸಾಕು.
ಫುಲ್ ಇರ್ಬೇಕಾ? ಅಲ್ಲ, ಫುಲ್ ಇಲ್ಲಿವರೆಗೂ ಇರ್ಬೇಕಾ? ಹಾಂ,
ನೋಡಿ ಇಲ್ಲಿ ಐತಲ್ವಾ, ಅಷ್ಟು ಇಷ್ಟ ಐತಲ್ಲ ಅಷ್ಟೇ.
ಅಕ್ಕಿ ಇಷ್ಟ ಹಾಕಿದ್ರೆ ಅಲ್ಲ ಅಲ್ಲ ಅಕ್ಕಿ ಇಷ್ಟ ಹಾಕಿದ್ರೆ ಅದ್ರ ಮೇಲೆ ಇಷ್ಟೇ.
ನೀವು ಏಜೆಂಟ್ಗಳ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ. ಅಕ್ಕಿ ಎಷ್ಟು ಹಾಕಿದ್ರೆ ಅದ್ರ ಮೇಲೆ ಬರುತ್ತೆ.
ಅದಕ್ಕೆ
ಅಕ್ಕಿ ಅಕ್ಕಿ ಮೇಲೆ ಇಷ್ಟು ಬರುತ್ತೆ. ಈಗ ಅಕ್ಕಿ ಇಷ್ಟಿದೆ, ಈಗ ಅಕ್ಕಿ ಇಷ್ಟಿದೆ, ಇಲ್ಲಿರುತ್ತೆ ಬೆರಳು ಅಂದ್ರೆ.
ಹಾಂ, ನೀರು ಹಾಕ್ಬೇಕು.
ಹ್ಮ್
ಏ ಗೊತ್ತಾಯ್ತದೆ, ಕೆಳಗಿಂದ ಇಲ್ಲಿವರೆಗೂ ಬರ್ಬೇಕು.
ಹಾ.
ಏನಿಲ್ಲ,
ಏನು?
ಅದಕ್ಕೆ ಒಂದು ಏಳು.
And the fire drops the cold of my heart. And the fire drops the cold of my heart. And the fire drops the cold of my heart. And the fire
So finally biryani ready ಆಗ್ತಾ ಬರ್ತಾ ಇದೆ. ಸೊ ಎಲ್ಲರೂ ನೋಡಿದ್ದೀರಾ ಅನಿಸುತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ನೀವು ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತಾ, ಸೊ ಫೈನಲಿ ನೋಡಿ ಬಿರಿಯಾನಿ ಈ ರೀತಿ ಇತ್ತು. ನಾವೆಲ್ಲ ಸೇರಿಕೊಂಡು ಒಟ್ಟಿಗೆ ಮಾಡಿದಂಥದ್ದು. ಅದರಲ್ಲಿ ವಿಖ್ಯಾತದ್ದು ಸ್ವಲ್ಪ ಜಾಸ್ತಿ ಅವ್ರದ್ದೇ ರೆಸಿಪೀಸ್ ಎಲ್ಲ. ಸೊ ಎಲ್ರಿಗೂ ಈ ವಿಡಿಯೋ ತುಂಬ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.
ನೀನು ಮಾಡಬೇಡ.